Hello everyone, good evening ಎಲ್ಲರಿಗೂ. ಇವತ್ತು ನಾನು ಸಂಜೆಯಿಂದ vlogನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು daily vlog. ತುಂಬ ದಿನ ಆಗಿತ್ತು ನಾನು daily vlogನ ಮಾಡಿ. ಸೊ ಇವತ್ತಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ವೀಕ್ಲಿ ತ್ರೀ ಟೈಮ್ಸ್ ಮಾತ್ರ ಆ ವೀಡಿಯೋಸ್ನ ಹಾಕ್ತೀನಿ, ಯಾಕೆಂದರೆ ಈ ಸದ್ಯ ನಾನು ತುಂಬಾ ಬ್ಯುಸಿ ಇದ್ದೀನಿ. ಹಾಗಾಗಿ ಇನ್ಮೇಲೆ daily vlog ಕಂಟಿನ್ಯೂ ಆಗುತ್ತೆ. ಸೊ ನನ್ನ ಒಂದು daily ಆ್ಯಕ್ಟಿವಿಟೀಸ್ ಮತ್ತು ಯೂಸ್ಫುಲ್ ಟಿಪ್ಸ್ಗಳು ನಿಮಗೆ ಈ ವ್ಲಾಗಲ್ಲಿ ಸಿಗ್ತಾ ಹೋಗುತ್ತೆ. ಸೊ ಮಿಸ್ ಮಾಡದೆ ಎಲ್ಲರೂ ಕಂಪ್ಲೀಟಾಗಿ ಈ ವ್ಲಾಗ್ನ ನೋಡಿ. ಸೊ ಏನು ಇಪ್ಪತ್ತು ಸಾರಿ ಇಪ್ಪತ್ತೊಂದು ವಾರಗಳ ವ್ರತನ ಮಾಡ್ತಾ ಇದ್ದೆ ಇಲ್ಲಿ ತನಕ.
ವಾರ ಇಪ್ಪತ್ತೊಂದು ವಾರ
ಸೊ ಹಂಗಾಗಿ ಅದು ಇವತ್ತಿಗೆ ಒಳ್ಳೆ ರೀತಿಯಲ್ಲಿ ಮುಗೀತು. ಸೊ ಅದನ್ನೇ ನಾನು ನಿಮಗೆ ವಿಡಿಯೋ ಸ್ಟಾರ್ಟಿಂಗಲ್ಲೇ ಹಾಕಿದ್ದೆ. ಆಲ್ಮೋಸ್ಟು ಸೆವೆನ್ ಓ ಕ್ಲಾಕ್ ಆಗಿದೆ ಟೈಮು. ಇವಾಗ ಸ್ವಲ್ಪ ಫ್ರೆಶ್ ಆಗಿ ಹಾಲಿಟ್ಕೊಂಡು ಕುಡಿತಾ ಇದ್ದೀವಿ. ಇವತ್ತು ನಾನು ಈ ವ್ಲಾಗಲ್ಲಿ ಒಂದಷ್ಟು ಯೂಸ್ಫುಲ್ ಟಿಪ್ಸ್ಗಳನ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಅಂದರೆ ಅದು ನಿಮ್ಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೇನು ಅಂತ ಆಮೇಲೆ ಹೇಳ್ತೀನಿ. ಸೊ ಹಾಲು ಆರೋಗ್ತಿದೆ, ಸ್ವಲ್ಪ ಕುಡ್ಕೊಂಡು ಆಮೇಲೆ ಹೇಳ್ತೀನಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಎನರ್ಜಿ ಬೇಕಲ್ಲ.
ಸೊ ಅವ್ರು ಆಲ್ರೆಡಿ ಕುಡ್ದು ಕೂರ್ಸ್ಕೊಬಿಟ್ರು, ಕುಡ್ದು ಕೂತ್ಕೊಬಿಟ್ರು ಆಗ್ಲೇ. ಎಮರ್ಜೆನ್ಸಿ ನೀ ತಾನೇ ಮಾತಾಡ್ತಿರೋದು ಅಂತ. ಸೊ ನಾನು beauty ಟಿಪ್ಸಲ್ಲಿ ಮೇಯ್ನ್ ಆಗಿ ಫಸ್ಟ್ ತೊಗೊಂಡಿರೋದು hair ಸಿರಮ್ನ. ಈ hair ಸಿರಮ್ ಯಾವುದಪ್ಪ ಅಂದರೆ ಸ್ಟ್ರೀಕ್ಸ್ ಅಂತ. ಇದು ಟೂ ಸಿಕ್ಸ್ಟಿ ರುಪೀಸ್ ಇದೆ. ಇದ್ರ ಫೋಟೋನ ನಾನು ಹಾಕ್ತೀನಿ ಸೈಡನಲ್ಲಿ. ಸೊ ಇದನ್ನ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಅಂದರೆ, ತೀರಾ ಕರ್ಲಿ ಹೇರ್ಸ್ ಇದ್ದಾಗ ಇದನ್ನು ಸ್ವಲ್ಪ ಹಚ್ಕೊಂಡ್ರೆ ಇದು hair ಗೆ hair ಗ್ರೋತ್ಗೂ ಹೆಲ್ಪ್ ಆಗುತ್ತೆ, ಮತ್ತು hair hair ತುಂಬ ಶೈನಿಯಾಗಿ ಕಾಣುತ್ತೆ. ಹಾಗೇನೆ ತೀರಾ ಕರ್ಲಿ ಇರೋ ಹೇರು ಒಂದು ಲೆವೆಲ್ಗೆ ಸ್ವಲ್ಪ ಸ್ಟ್ರೈಟ್ ರೀತಿ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಸೊ ನೀವು ಯಾವುದೇ ರೀತಿಯ ಸ್ಟ್ರೈಟ್ನನ್ನ ಯೂಸ್ ಮಾಡೋದಕ್ಕೂ ಮುಂಚೆ ಈ ಒಂದು ಲಿಕ್ವಿಡ್ನ ನೀವು ಅಪ್ಲೈ ಮಾಡ್ಕೋಬೇಕು. ಇದು ಇದನ್ನು ಅಪ್ಲೈ ಮಾಡ್ಕೊಂಡ್ಮೇಲೆ ನೀವು hair ಸ್ಟ್ರೈಟ್ನರ್ನ ಮಾಡೋದ್ರಿಂದ ನಿಮ್ಮ ಕೂದಲು ಜಾಸ್ತಿ ಡ್ಯಾಮೇಜ್ ಆಗಲ್ಲ, ಸ್ವಲ್ಪ ನೀಟಾಗಿ ಕಾಣಿಸುತ್ತೆ, ಆಮೇಲೆ ಕೂದಲು ಡ್ಯಾಮೇಜ್ ಆಗಲ್ಲ. ಸೊ ನೀವು ಆಮೇಲೆ ಏನೇ hair ಗೆ ಅಪ್ಲೈ ಮಾಡಿದ್ರು ಕೂಡ ನಿಮಗೆ ಅದು ಯಾವುದೇ ರೀತಿ ಡ್ಯಾಮೇಜ್ ಮಾಡಲ್ಲ. ಸೊ ಈ hair ಸಿರಮ್ನ ಹೇಗೆ ಯೂಸ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಈಗ ನೀವು ತಲೆಗೆ ಸ್ನಾನ ಮಾಡಿರ್ತೀರಾ ಅಲ್ವಾ, ನೋಡಿ ಕೂದಲು ಈಗ ಸ್ವಲ್ಪ ಕರ್ಲಿ ಕರ್ಲಿ ಥರ ಇದೆ ಅಂತ ಅಂದ್ಕೊಳ್ಳಿ. ಅಂದರೆ ನಾನು ಜಡೆ ಎಲ್ಲ ಎಣೆದಿದ್ನಲ್ಲ, ಹಾಗಾಗಿ ಕರ್ಲಿ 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 ಥರ ಇದೆ.
ಸೊ ಈ ರೀತಿ ಸ್ವಲ್ಪ ಕರ್ಲಿ ಆಗಿದೆ ಅಂದ್ಕೊಳ್ಳಿ. ಅಂದರೆ ಇನ್ನೂ ನಮ್ ಇದು ಕೂದಲು ತುಂಬ ಫುಲ್ ಡ್ರೈ ಆಗಿರಬಾರ್ದು, ಸ್ವಲ್ಪ ಒದ್ದೆ ಇರಬೇಕು. ಆಗ್ಲೇನೆ ಈ hair ಸಿರಮ್ ಇದೆಯಲ್ಲ, ಇದನ್ನು ಸ್ವಲ್ಪ ಅಂದರೆ ಆಲ್ಮೋಸ್ಟ್ ಇಷ್ಟೇ ಒಂದು ಕಾಲು ಸ್ಪೂನ್ ಅಷ್ಟು ತಗೊಳ್ಳಿ. ಇದನ್ನು ತಗೊಂಡು ನೀಟಾಗಿ ಹಿಂಗೆ ಕೈಗೆ ಹಾಕ್ಕೊಂಡು ಹೀಗೆ ಸೊ ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ. ಹಾಗೆಯೇ ಎರಡು ಸೈಡು ಕೂಡ ಈ ರೀತಿ ಮಾಡಿ ಬಿಟ್ಬಿಡಿ. ಇದನ್ನು ಒಂದು ಫೈವ್ ಮಿನಿಟ್ಸ್ ಹೀಗೇ ಬಿಡಿ, ಅದು ನೀಟಾಗಿ ಎಲ್ಲ ಕಡೆಗೂ ಅಪ್ಲೈ ಆಗುತ್ತೆ. ತೀರಾ ಹಾಕೊಳ್ಳೋಕೆ ಹೋಗ್ಬೇಡಿ, ಅದು ಒಂದು ರೀತಿ ಎಣ್ಣೆ ಥರ ಆಗ್ಬಿಡುತ್ತೆ. ತೀರಾ ಹಾಕೊಳ್ಳೋಕೆ ಹೋಗ್ಬೇಡಿ, ಸ್ವಲ್ಪ ಹಾಕ್ಕೊಂಡು ಕೈಗೆ ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಎಲ್ಲ ಕಡೆ ಈ ರೀತಿ ಸುಮ್ಮನೆ ಅಪ್ಲೈ ಮಾಡಿ ಅಷ್ಟೇ. ಹೀಗೆ ಎಲ್ಲ ಸ್ವಲ್ಪ ಹಾಕೊಂಡ್ರೆ ಸಾಕು. ಆಲ್ಮೋಸ್ಟ್ ಒಂದು ಅರ್ಧ ಸ್ಪೂನಲ್ಲಿ ಪೂರ್ತಿ ಕೂದಲು ಆಗೋಗುತ್ತೆ. ಕಡಿಮೆ ಕೂದಲಿರೋರು ಸ್ವಲ್ಪನೇ ಹಚ್ಕೊಳ್ಳಿ, ಜಾಸ್ತಿ ಹಚ್ಚಕ್ಕೆ ಹೋಗ್ಬೇಡಿ, ಎಣ್ಣೆ ಥರ ಆಗ್ಬಿಡುತ್ತೆ. ಸೊ ಇದಾದ ಒಂದು ಫೈವ್ ಮಿನಿಟ್ಸ್ ಆದಮೇಲೆ ನೀವು ಕೂಮ್ ತಗೊಂಡು ಬಾಚ್ಕೊಳ್ಳಿ. ಆಗ ತೀರಾ ಕರ್ಲಿ ಇರಲ್ಲ hair, ಸ್ವಲ್ಪ ಸ್ಟ್ರೈಟ್ ಸ್ಟ್ರೈಟಾಗಿ ಚೆನ್ನಾಗಿ ಕಾಣುತ್ತೆ ಕೂದಲು. ಸೊ ಸೊ ಇದು ಯಾವುದೇ ರೀತಿ ಪ್ರಮೋಷನಲ್ ವಿಡಿಯೋ ಅಲ್ಲ. hair ನ ಯಾವ ರೀತಿ ಕೇರ್ ಮಾಡ್ಬೋದು ಅನ್ನೋದಕ್ಕೆ ಒಂದು ನಾನು ಯೂಸ್ ಮಾಡ್ತಾ ಇರುವಂತಹ ಒಂದು ಲಿಕ್ವಿಡ್ನ ತೋರಿಸಿ ಹೇಳ್ತಾ ಇದ್ದೀನಿ. ಅಂದರೆ hair ಸಿರಮ್ನ ಕೆಲವ್ರಿಗೆ ಆಗಿ ಬರುತ್ತೆ ಇದು, ಕೆಲವ್ರಿಗೆ ಆಗಲ್ಲ. ಸೊ ನನಗೆ ಈ hair ಸಿರಮ್ ಅಂದರೆ ಸ್ಟ್ರೀಕ್ಸ್ ಅಂತ hair ಸಿರಮ್ ಇದು ಇದು ಪ್ರೊಫೆಷನಲ್ ಆಗು ಕೂಡ ಪಾರ್ಲರಲ್ಲಿ ಯೂಸ್ ಮಾಡ್ತಾರೆ. ಸೊ ಈ hair ಸಿರಮ್ ತುಂಬಾ ಯೂಸ್ಫುಲ್ ಅಂತ ಹೇಳ್ತೀನಿ. ನನಗಂತೂ ಇದು ತುಂಬಾ ಯೂಸ್ ಆಗಿದೆ. ನಿಮ್ಗೆ ಯಾರಿಗಾರು ತುಂಬ ಕ hair ಕರ್ಲಿ ಇದ್ದು, ಸೊ ನನಗೆ ಇದು ಸ್ವಲ್ಪ ಕಿರಿಕಿರಿ ಆಗ್ತಿದೆ ಕರ್ಲಿ ಹೇರು, ಸ್ವಲ್ಪ ಸ್ಟ್ರೈಟ್ ಬೇಕು ಅಂತ ಇಷ್ಟಪಡೋರು ಈ ಒಂದು ಲಿಕ್ವಿಡ್ನ ಯೂಸ್ ಮಾಡಿ. ಸೊ ಈ ಸ್ಟ್ರೀಕ್ಸ್ hair ಸಿರಮ್ನ ಕಂಪ್ಲೀಟ್ ಡೀಟೇಲ್ನ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ನೀವು ಬೇಕಾದರೆ ಇದನ್ನು ಆನ್ಲೈನಲ್ಲೇ ಆರ್ಡರ್ ಮಾಡ್ಕೋಬೋದು, ಇಲ್ಲ ಹೊರಗಡೆ ಮೆಡಿಕಲ್ ಸ್ಟೋರಲ್ಲೂ ಸಿಗುತ್ತೆ, ನೀವು ಕೇಳಿದ್ರೆ ಅವ್ರು ತರಿಸ್ಕೊಡ್ತಾರೆ. ಸೊ ನಿಮಗೇನಾದರೂ ಬೇಕಿದೆ ಅಂತ ಅಂದರೆ ಇದನ್ನು ಯೂಸ್ ಮಾಡ್ಬೋದು, ಓಕೆನಾ. ಇನ್ನೊಂದು ಇನ್ನೊಂದು ಟಿಪ್ಸ್ ಏನಪ್ಪ ಅಂತ ಅಂದರೆ, ಕೆಲವ್ರಿಗೆ ಫೇಸ್ ಟ್ಯಾನ್ ಆಗ್ತಿರುತ್ತೆ ಬೇಗ, ಹೊರಗಡೆ ಎಲ್ಲ ಓಡಾಡಿದಾಗ ತುಂಬ ಎಷ್ಟೇ ಫೇರ್ ಇದ್ರು ಎಷ್ಟೇ ವೈಟ್ ಇದ್ರೂ ಕೂಡ ಹೊರಗೆ ಹೋದಾಗ ಫೇಸ್ ಟ್ಯಾನ್ ಆಗುತ್ತೆ ಅನ್ನೋದಷ್ಟೇ ಅಲ್ಲದೆ, ಮನೆಯಲ್ಲಿ ನಾವು ಹೆಣ್ಮಕ್ಳು ಅಡುಗೆ ಮಾಡಬೇಕಾದ್ರೆ ಈಗ ದೋಸೆ ಹಾಕಿದಾಗಲಿ ಅಥವಾ ಒಗ್ಗರಣೆ ಹಾಕಿದಾಗ ಅದ್ರ ಹೊಗೆ ಆಯಿಲು ಎಲ್ಲ ನಮ್ಮ ಫೇಸ್ ಮೇಲೆ ಕುತ್ಕೊಂಡಾಗ ಏನಾಗುತ್ತೆ, ಪಿಂಪಲ್ ಆಗೋದು, ಟ್ಯಾನ್ ಆಗೋದು, ಅದರಿಂದನೂ ಕೂಡ ಟ್ಯಾನ್ ಆಗುತ್ತೆ. ನಾವು ಹೊರಗಡೆ ಹೋಗಿ ಬಿಸಿಲಿಗೆ ಹೋದ್ರೇ ಟ್ಯಾನ್ ಆಗುತ್ತೆ ಅಂತ ಏನೂ ಇಲ್ಲ. ಮನೆಯಲ್ಲಿ ಅಡುಗೆ ಮಾಡಬೇಕಾದ್ರೆ ಅಥವಾ ಏನಾದ್ರು ಕೆಲಸ ಮಾಡ್ಬೇಕಾದ್ರೂ ಕೂಡ ನಮ್ಮ ಫೇಸ್ ಟ್ಯಾನ್ ಆಗೇ ಆಗುತ್ತೆ. ಅಂಥ ಟೈಮಲ್ಲಿ weekly once or two times ಈ ರೀತಿ ಒಂದು every youth tan removal pack ಇದೆ. ಇದನ್ನು ನೀವು ಮನೆಯಲ್ಲೇ ಹಚ್ಕೋಬೋದು. ಇದು ನೋಡಿ ಎವ್ರಿ ಯೂತ್ ಅವ್ರದ್ದು ಎವ್ರಿ ಯೂತ್ ಕಂಪ್ನಿದು ಪ್ಯೂರ್ ಆ್ಯಂಡ್ ಲೈಟ್ ಅಂತ ನಾನು ಯೂಸ್ ಮಾಡೋದು tan removal pack for face and body ಅಂತ ಇದೆ. ನೀವು ಬಾಡಿಗಾದ್ರೂ ಹಚ್ಕೋಬೋದು, ಇದನ್ನು ಫೇಸ್ಗಾದರೂ ಹಚ್ಕೋಬೋದು. ಸೊ ನಾನು ಇದನ್ನು ಅಪ್ಲೈ ಮಾಡೋದು ಓನ್ಲಿ ಫೇಸಿಗೆ ಮಾತ್ರ, ಯಾಕಂದರೆ ನಾನು ಅಷ್ಟೊಂದು ಬಿಸಿಲಿಗೆಲ್ಲ ಹೋಗಲ್ಲ. ಹಾಗಾಗಿ ನನಗೆ ಫೇಸ್ ಟ್ಯಾನ್ ಬೇಗ ಆಗುತ್ತೆ ಕಿಚನಲ್ಲಿ ವರ್ಕ್ ಮಾಡೋದ್ರಿಂದ, ಮತ್ತು ಹೊರಗಡೆ ಎಲ್ಲಾರು ಟ್ರಾವೆಲ್ ಮಾಡಿದಾಗ ಅಂಥ ಟೈಮಲ್ಲಿ ನಾನು ಇದನ್ನು ಹೊರಗಡೆನೂ ತಗೊ ತೊಗೊಂಡು ಹೋಗ್ತೀನಿ. ಏಕೆಂದರೆ ಅಲ್ಲೂ ಕೂಡ ನನ್ನ ಟೈಮ್ ಸಿಕ್ಕಿದಾಗ ನನಗೆ ಫೇಸ್ ಟ್ಯಾನ್ ಆಗಿದೆ ಅಂದಾಗ ನಾನು ಅದನ್ನು ಅಲ್ಲೂ ಹಚ್ಕೋತೀನಿ. ಯಾಕಂದರೆ ಇದು ಒಂದು ಹಾಫ್ ಆನ್ ಅವರ್ ಸಾಕು, ಅಥವಾ ಒಂದು ಫಿಫ್ಟೀನ್ ಮಿನಿಟ್ಸ್ ಸಾಕು. ನಾವು ಫೇಸಲ್ಲಿ ಹಚ್ಕೊಂಡು ಒಂದು ಫಿಫ್ಟೀನ್ ಮಿನಿಟ್ಸ್ ಆದರೆ ಸಾಕು. ಇದಕ್ಕೆ ಬೇರೆ ಏನು ಬೇಕಿಲ್ಲ. ಈ ಕ್ರೀಮ್ನ ಫೇಸ್ ಪೂರ್ತಿ ಅಪ್ಲೈ ಮಾಡಿ, ಇಂಥ ಜಾಗಕ್ಕೆಲ್ಲ, ಕಣ್ಣೊಳಗಡೆ ಎಲ್ಲ ಏನು ಬೇಡ. ಎಲ್ಲೆಲ್ಲಿ ನಿಮಗೆ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ ಅನ್ಸುತ್ತೋ ಅಲ್ಲೆಲ್ಲ ಕಂಪ್ಲೀಟ್ ಆಗಿ ಹಾಕೊಳ್ಳಿ. ಇದನ್ನ ಫೋರ್ ಡೇಸ್ಗೊಂದ್ಸರಿ ಅಥವಾ ವೀಕ್ಲಿ ಒನ್ಸ್ ಯೂಸ್ ಮಾಡಿದ್ರು ಸಾಕು. ನಿಮ್ಮ ಫೇ ಇದನ್ನ ಹಚ್ಕೊಂಡು ನೋಡಿ, ಅವಾಗ ನಿಮ್ಗೇನೆ ಗೊತ್ತಾಗುತ್ತೆ. ಈ ಕ್ರೀಮ್ ಏನಿದೆ ಇದು ಫಿಫ್ಟಿ ಗ್ರಾಮ್ ಇದೆ. ಸೊ ಫಿಫ್ಟಿ ಗ್ರಾಮ್ ಅಂತಂದ್ರೆ ಇದು ಆಲ್ಮೋಸ್ಟ್ ನಿಮಗೆ ಒನ್ ಮಂತ್ ಬರುತ್ತೆ. ಇದಕ್ಕೆ ಜಸ್ಟ್ ಹಂಡ್ರೆಡ್ ರುಪೀಸ್ ಅಷ್ಟೇನೆ. ಸೊ ಈ ಒಂದು ಕ್ರೀಮ್ ಬೆಸ್ಟ್ ಅಂತ ಹೇಳ್ತೀನಿ ನಿಮ್ಮ ಟ್ಯಾನ್ನ ರಿಮೂವ್ ಮಾಡ್ಕೊಳ್ಳೋದಕ್ಕೆ. ಜಸ್ಟ್ ಇದನ್ನ ಅಪ್ಲೈ ಮಾಡಿ ಟ್ವೆಂಟಿ ಮಿನಿಟ್ಸ್ ಬಿಡಿ ನಿಮ್ಮ ಫೇಸ್ ಮೇಲೆ. ಅದಾದ ಮೇಲೆ ನೀವು ತಣ್ಣೀರಲ್ಲಿ ಫೇಸ್ ವಾಶ್ ಮಾಡಿ. ಯಾವುದೇ ರೀತಿ ಸೋಪ್ ಹಾಕಿ ಚೆನ್ನಾಗಿ ಉಜ್ಜಿ ಎಲ್ಲ ಮಾಡಕ್ಕೆ ಹೋಗ್ಬೇಡಿ. ತಣ್ಣೀರಲ್ಲಿ ಫೇಸ್ ವಾಶ್ ಮಾಡಿ. ನಾನು ಪ್ರಿಫರ್ ಮಾಡೋದು ಇದನ್ನ ನೈಟ್ ಟೈಮ್ ಯೂಸ್ ಮಾಡಿ. ನೀವು ನೈಟ್ ಹಚ್ಕೊಂಡು ಮಲ್ಕೊಂಡಾಗ ಮಾರ್ನಿಂಗು ಅದು ಅದನ್ನು ವಾಶ್ ಮಾಡಿ ಮಲಗಿರ್ತೀರಲ್ವಾ, ಸೊ ಅದು ಮಾರ್ನಿಂಗ್ ನಿಮಗೆ ಫ್ರೆಶ್ನೆಸ್ ಕೊಡುತ್ತೆ, ಫ್ರೆಶ್ ಫೀಲ್ ಕೊಡುತ್ತೆ. ನೀವು ನಿದ್ದೆಯಿಂದ ಎದ್ದಿರ್ತೀರ, ಆಗ ನಿಮ್ಮ ಸ್ಕಿನ್ ಎಲ್ಲ ಒಂಥರ ಗ್ಲೋ ಬಂದಿರೋ ರೀತಿ ಅನಿಸುತ್ತೆ. ಡೇ ಟೈಮು ಹಚ್ಕೋಬೋದು. ಎಫೆಕ್ಟ್ ತುಂಬ ಚೆನ್ನಾಗಿರ್ಬೇಕು ಅಂದರೆ ನೀವು ನೈಟ್ ಟೈಮ್ ಹಚ್ಚೋದು ಬೆಟರ್. ಸೊ ಇವೆರಡು ನಾನು ಇವತ್ತು ಕೊಡ್ತಾ ಇರುವಂತಹ beauty tips. ಸೊ ಇದನ್ನು ಫಸ್ಟು ಕೈ ಮೇಲೆ ಹಚ್ಚಿ ನೋಡಿ, ನಿಮಗೆ ಅದು ಓಕೆ ಅನಿಸಿದ್ರೆ ಮಾತ್ರ ನಿಮ್ಮ ಫೇಸ್ ಮೇಲೆ ಹಚ್ಚಿ ನೋಡಿ. ಡೈರೆಕ್ಟ್ ಫೇಸ್ಗೆ ಅಪ್ಲೈ ಮಾಡಿ, ಯಾವುದೇ ರೀತಿ ತೊಂದರೆ ತೊಗೋಬೇಡಿ. ಯಾಕಂದರೆ ಕೆಲವ್ರಿಗೆ ಕೆಲವೊಂದು ಕ್ರೀಮ್ಗಳು ಒಗ್ಗು ಬರುತ್ತೆ, ಕೆಲವ್ರಿಗೆ ಆಗ ಬರಲ್ಲ. ಹಾಗಾಗಿ ನಾನು ನಿಮಗೆ ಮೊದಲೇ ಹೇಳ್ತಾ ಇದ್ದೀನಿ, ಓಕೆನಾ? ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾಕಂದರೆ ಇನ್ನೇನು ಸೆವೆನ್ ಫಾರ್ಟಿ ಆಯಿತು. ನಾನು ಇನ್ನು ಒನ್ ಅವರ್ ಒಳಗಡೆ ಒಳಗಡೆ ಮಲಗಬೇಕು. ಅಷ್ಟರೊಳಗಡೆ ನನ್ನ ಮಗನಿಗೆ ಇವತ್ತು ಪನ್ನೀರ್ ಬಿರಿಯಾನಿ ಮಾಡ್ಕೊಡಮ್ಮ ಅಂತ ಹೇಳಿದ್ದಾನೆ. ಸೊ ಆ ಒಂದು ಸ್ಪೆಷಲ್ನ ಮಾಡ್ತಾ ಇದ್ದೀನಿ. ಅದನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ, ಅದನ್ನು ಹೇಗೆ ಮಾಡಿದ್ದೀನಿ ಅಂತ. ಇದಕ್ಕೂ ಮುಂಚೆನೂ ಮಾಡಿದ್ದೀನಿ, ಅದನ್ನು ಒಂದ್ಸರಿ ಒಂದು ಚೆಕ್ ಮಾಡಿ, ವೀಡಿಯೋಸ್ಗಳಲ್ಲಿ ಒಂದ್ಸರಿ ಚೆಕ್ ಮಾಡಿ ಯೂಟ್ಯೂಬಲ್ಲಿ ಹೋಗಿ. ಅದನ್ನು ನಾನು ನಿಮಗೆ ತೋರಿಸ್ತೀನಿ ಹೇಗೆ ಮಾಡೋದು ಅಂತ ಹೇಳಿ. ತುಂಬ ಚೆನ್ನಾಗಿರುತ್ತೆ. ಆ ವಿಡಿಯೋ ಏನಿದೆ ಅದನ್ನು ನಾನು ನಾಳೆ ನಾಳಿದ್ದು ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಎಲ್ಲರಿಗೂ good night, take care, bye. ಎಲ್ಲರೂ ನಿಮ್ಮ ಹೆಲ್ತ್ನ ಚೆನ್ನಾಗಿ ನೋಡ್ಕೊಳ್ಳಿ, ನಗ್ನಗ್ತಾ ಇರಿ.
Thanks for watching. Please subscribe my YouTube channel Bhuvisvlog.